Mokshitha Pai ಅವರಿಗೆ ತುಂಬಾ ದುರಹಂಕಾರ. ಶಿಶಿರು ತಮ್ಮ ಆಟವನ್ನ ಆಡಕ್ಕಾಗ್ದಲೆ ಒಳ್ಳೆ ಸೆಡೆ ತರ ಆಡ್ತಾ ಇದಾರೆ. ಐಶ್ವರ್ಯ ಅವರಿಗೆ ಬಕೆಟ್ ಹಿಡಿಯೋದ್ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಧನ್ರಾಜ್ಗೆ ಹನುಮಂತು ಹಿಂದೆ ಓಡಾಡೋದ್ ಬಿಟ್ರೆ ಬೇರೆ ಇನ್ನೇನ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ? ಮೋಕ್ಷಿತಾ ಅವರು ಮಂಜಣ್ಣ ಮತ್ತೆ ಗೌತಮಿ ಅವರ ಫ್ರೆಂಡ್ಶಿಪ್ ಇಂದ ಆಚೆ ಬಂದ್ಮೇಲೆ ತುಂಬಾ ದುರಂಕಾರ ತೋರಿಸ್ತಾ ಇದಾರೆ. ಅದು ಯಾರ ಮೇಲೆ ತೋರಿಸ್ತಾ ಇದಾರೆ ಅಂತಂದ್ರೆ ಮಂಜಣ್ಣನ ಮೇಲೆ, ಗೌತಮಿ ಮೇಲೆ, ತ್ರಿವಿಕ್ರಮ್ ಮೇಲೆ, ಭವ್ಯ ಮೇಲೆ, ಇಷ್ಟು ಜನದ ಮೇಲೆ ತುಂಬಾ ದುರಂಕಾರ ತೋರಿಸ್ತಾ ಇದಾರೆ. ಅಂದ್ರೆ ಸ್ಕೋಪ ತೋರ್ಸೋದ್ ಬೇರೆ, ಅದನ್ನ ಅವ್ರನ್ನ ರಿಜೆಕ್ಟ್ ಮಾಡೋದ್ ಬೇರೆ, ಅವ್ರನ್ನ ಅವ್ರನ್ನ ವಿರೋಧ ಮಾಡೋದ್ ಬೇರೆ. ಆದ್ರೆ ಅವ್ರ ಜೊತೆ ನಡ್ಕತಿರೋ ರೀತಿ ತುಂಬಾ ದುರಂಕಾರ, ಮಕ ಏನೋ ಅಂತ ಇಟ್ಕೊಂಡು ಥೂ ಅನ್ನೋದು, ಹಿಂದಗಡೆ ಕೆಟ್ಟದಾಗ ಮಾತಾಡೋದು. ಮೋಕ್ಷಿತಾ ಅವರ ಇಷ್ಟು ದಿನ ಐವತ್ತು ದಿನದ ಅವರ ಜರ್ನಿಲಿ ಏನ್ ಮಾಡಿರ್ಲಿಲ್ಲ, ಅದನ್ನ ಇವಾಗ ಶುರು ಮಾಡಿದ್ದಾರೆ. ಕೆಟ್ಟದಾಗ ಮಾತಾಡೋದು, ಹಿಂದಗಡೆ ಅವ್ರ ಬಗ್ಗೆ ಬ್ಯಾಡಾಗಿ ಮಾತಾಡೋದು, ಅವ್ರು ಸರಿ ಇಲ್ಲ, ಅವ್ರ ಹಂಗೆ, ಅವ್ರ ಬುದ್ಧಿನೇ ಹಂಗೆ, ಅದು ಇದಕ್ಕೆ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ಮೋಕ್ಷಿತಾ ಅವರು ಇದನ್ನ ಮಾತಾಡೋದ್ಮೇಲೆ ಮೋಕ್ಷಿತಾ ಅವರು ಕರೆಕ್ಟ್ ಹೆಂಗಾಗ್ತಾರೆ? ಮೋಕ್ಷಿತಾ ಅವ್ರಿಗೂ ದುರಂಕಾರನೇ ತಾನೆ. ಮೋಕ್ಷಿತಾ ಅವ್ರ ಅಭಿಮಾನಿಗಳಿಗೆ ಕಮೆಂಟ್ ಮಾಡೋದು, ಏ ಮೋಕ್ಷಿತಾ ಗ್ರೇಟ್ ಅಂತ. ಮೋಕ್ಷಿತಾ ಅವರು ಗ್ರೇಟೇ ಇರ್ಬೋದು, ಅವ್ರ ವ್ಯಕ್ತಿತ್ವ ಒಳಗಡೆ ಹೊರಗಡೆ ಹೆಂಗಾರ ಇರ್ಲಿ ಇರ್ಲಿ ಹೊರಗಡೆ. ಆದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ತೋರಿಸ್ತಾರ ರೀತಿ ತುಂಬಾ ದುರಂಕಾರ, ತುಂಬಾ ಆಟಿಟ್ಯೂಡ್ ತೋರಿಸ್ತಾ ಇದಾರೆ. ಇತ್ತೀಚೆಗೆ ತುಂಬಾ ಆಟಿಟ್ಯೂಡ್ ತೋರಿಸ್ತಾ ಇದಾರೆ. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ದಿನ ಆ ತರ ಇದ್ರೆ ನಡೆಯಲ್ಲ. ಯಾಕೆಂತಂದ್ರೆ ನೋಡೋ ಜನ ಅವ್ರು ಯಾವ ರೀತಿ ತುಂಬ ಸುಮ್ನೆ ದುರಂಕಾರ ಮಾಡಿ ಸುಮ್ನೆ ಸಿಟ್ಟು ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ. ಯಾವ ಕಾರಣಕ್ಕೆ ಸಿಟ್ಟು ಮಾಡ್ಕೊತಿದ್ದಾರೆ, ಯಾಕೆ ಸಿಟ್ಟು ಮಾಡ್ಕೋಬೇಕು, ಯಾರ ಮೇಲೆ ಸಿಟ್ಟು ಮಾಡ್ಕೊತಿದ್ದಾರೆ, ಯಾವ ವಿಷಯಕ್ಕೆ ಸಿಟ್ಟು ಮಾಡ್ಕೊತಿದ್ದಾರೆ, ಎಲ್ಲದೂ ನೋಡೋದ್ರಿಂದ ಅಷ್ಟೊಂದು ದುರಂಕಾರ ಮಾಡೋ ಅವಶ್ಯಕತೆ ಇಲ್ಲ. ಏನೋ ಮಂಜಣ್ಣ ಪಾಪ ಗೌತಮಿ ಅವ್ರ ಆಸ್ತಿ ಗೀಸ್ತಿ ಏನಾರು ಕಿತ್ಕೊಂಡಿದಾರ ಅನ್ನೋ ತರಕ್ಕೆ ಆ ರೇಂಜಿಗೆ ಕೋಪ ತೋರಿಸ್ತಾ ಇದಾರೆ. ಎಲ್ಲಾರು ಕುತ್ಕೊಂಡು ಮಂಜಣ್ಣ ಅವ್ರ ಬುದ್ಧಿ ಸರಿ ಇಲ್ಲ, ಕನ್ನಿಂಗ್ ಆಗಿ ಆಡ್ತಾರೆ, ಇವ್ರು ಮಾಡ್ತಾ ಇರೋದು ಕನ್ನಿಂಗೆ ತಾನೆ. ಇನ್ನೊಬ್ರ ಹತ್ರ ಹೋಗ್ಬಿಟ್ಟು ಮಂಜಣ್ಣ ಸರಿ ಇಲ್ಲ, ಗೌತಮಿ ಸರಿ ಇಲ್ಲ ಅಂತ ಗಾಸಿಪ್ ಮಾಡ್ತಾರೆ. ಇನ್ನ ಅದು ಬಿಟ್ರೆ ಶಿಶಿರ್ ಶಿಶಿರು ತಮ್ಮ ಆಟನ ಸರಿಯಾಗಿ ಆಡ್ತಾನೆ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಆಟನೇ ಆಡ್ತಾ ಇಲ್ಲ. ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲಾರಿಗೂ ಒಳ್ಳೆಯರಾಗಿರಕ್ ಹೋಗ್ಬೋದು, ಎಲ್ಲರಿಗೂ ಒಳ್ಳೆಯರಾಗಿರಕ್ ಹೋಗೋದು, ಆಟ ಆಟದಲ್ಲಿ ಆ ಏನೋ ತಳ್ಳಾಡೋದು, ಗುದ್ದಾಡೋದು, ಬಿದ್ದು ಅದ್ದಾಡೋದು, ಏನೋ ಒಟ್ನಲ್ಲಿ ಏನಾರು ದಬಾಕ್ಬೇಕು, ಏನಾರು ಕಿತ್ತಾಕ್ಬೇಕು, ಏನು ಮಾಡ್ದಲೆ ಸುಮ್ನೆ ಆ ಐಶ್ವರ್ಯನ್ ಕೈ ಹಿಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಆರಾಮಾಗಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಹೊರಗಡೆ ಬಂದ್ಮೇಲೆ ಅನ್ನಿಸ್ಬೋದು ಒಂದ್ ವೇಳೆ ಅವ್ರಿಗೆ ಏನಾರು ಆಚೆ ಬಂದ್ರೆ, ಸುಮ್ನೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ ಏನ್ ಮಾಡ್ತಿದ್ದೆ ನಾನು, ಏನ್ ಪ್ರಯೋಜನ, ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಏನ್ ಪ್ರಯೋಜನ ಆಯ್ತು ಅಂತ ಅವ್ರಿಗೆ ಅನ್ನಿಸ್ಬೋದು. ಇಷ್ಟು ದಿವಸ ಅವರು ಹೊರಗಡೆ ಅಷ್ಟು ಅವರ ಶ್ರಮ ಪಟ್ಟು ಎಲ್ಲ ಮಾಡಿ ಬಿಗ್ ಬಾಸ್ ಮನೆ ಒಳಗಡೆ ಹೋಯ್ದಾರೆ. ಹೋದ್ಮೇಲೆ ಅಲ್ಲಿ ಏನಾದ್ರೂ ಮಾಡ್ಬೇಕು. ಅಷ್ಟು ಎಕ್ಸ್ಪೀರಿಯನ್ಸ್ ಇರುವಂತ ಶಿಶಿರ್ ಅವರು ಏನಾದ್ರು ಮಾಡ್ಬೋದಾಗಿತ್ತು, ಆದ್ರೆ ಏನು ಮಾಡ್ತಾ ಇಲ್ಲ ಅನ್ನೋದು ಕಮೆಂಟ್ ಓಪನ್ ಮಾಡಿ ನೋಡ್ಬಿಟ್ರೆ ಸೆಡೆ ತರ ಕಾಡ್ತಿದ್ದಾನೆ ಶಿಶಿರು, ಶಿಶಿರ್ ಕೈಲಿ ಏನೂ ಆಗಲ್ಲ, ಮಂಜಣ್ಣ ಎತ್ ದಪ್ಪನ ಹಾಕ್ತಾರೆ. ಈಗ ಅಂದ್ರೆ ಶಕ್ತಿ ವಿಷಯದಲ್ಲಿ ನಾನು ಹೇಳ್ತಾ ಇಲ್ಲ, ವೀಕ್ ಆಗಿ ಹೋಗ್ಬಿಟ್ಟಿದ್ದಾರೆ, ಅವ್ರ ಮೈಂಡ್ ಸೆಟ್ ಇಂದ ವೀಕ್ ಆಗಿ ಹೋಗ್ಬಿಟ್ಟಿದ್ದಾರೆ. ಅದು ನನಗೆ ಅನ್ಸಿದ್ದು. ಅವ್ರ ಆಟನೂ ಆಡ್ತಿಲ್ಲ, ಎಂಟರ್ಟೈನ್ಮೆಂಟು ಮಾಡ್ತಿಲ್ಲ, ಹೋಗ್ಲಿ ಜಗಳನಾರು ಆಡ್ತಿದಾರ, ಜಗಳನೂ ಆಡ್ತಿಲ್ಲ. ಎಲ್ಲರ ಕೈಲೂ ಚೆನ್ನಾಗಿರ್ಬೇಕು ಅಂತ ನಿಧಾನಕ್ಕೆ ಮಾತಾಡ್ಕೊಂಡು ಏನು ವೇದಾಂತಿ ತರಕ್ ಮಾತಾಡ್ಬಿಟ್ರೆ ಬಿಗ್ ಬಾಸ್ ಮನೆ ಒಳಗಡೆ ಪ್ರಯೋಜನ ಇಲ್ಲ. ಜಗಳ ಆಡ್ಬೇಕು, ಲಾಜಿಕ್ ಆಗಿರ್ಬೇಕು, ಎಲ್ಲದು ಇದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಚಂದ. ಇಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ಬೇಕು, ಯಾವ್ದಾದ್ರು ಒಂದಾದ್ರೂ ಮಾಡ್ಬೇಕು. ಸುಮ್ಮನೆ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದೀನಿ ಅಂತ ಆ ಕುರ್ಚಿ, table, T V, fridge, sofa ಎಲ್ಲ ಹೆಂಗಿರುತ್ತೆ ಹಂಗೆ ಶಿಶಿರು ಒಬ್ರು ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ ವಸ್ತು ತರ. ನನ್ನ ಒಪಿನಿಯನ್ನು ಶಿಶಿರ್ ಬಗ್ಗೆ. ಏನು ಆಟಾಡ್ತಾನೆ ಇಲ್ಲ, ಏನಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ವೇಸ್ಟ್. ಇನ್ನ ನೆಕ್ಸ್ಟು ಐಶ್ವರ್ಯ ಅವರು. ಈ ಐಶ್ವರ್ಯ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಿಗ್ ಬಾಸ್ ಆಟ ಆಡಕ್ ಹೋಗಿದಾರ ಇಲ್ಲ ಶಿಶಿರ್ ಜೊತೆ ಆಟ ಆಡಕ್ ಹೋಗಿದಾರ ನನಗೆ ಅರ್ಥ ಆಗ್ತಾ ಇಲ್ಲ. ಶಿಶಿರಿಗೆ ಬಕೆಟ್ ಹಿಡ್ಕೊಂಡು ಶಿಶಿರು ಯಾರನ್ನ ಆ ವಿರೋಧ ಮಾಡ್ತಾರೆ, ಐಶ್ವರ್ಯ ಅವ್ರು ಪೂರ್ತಿ ವಿರೋಧ ಅವ್ರ ವಿರುದ್ಧ. ಶಿಶಿರ್ ಅವ್ರು ಯಾರನ್ನ ಏನೋ ಇದ್ ಮಾಡ್ತಾರೆ ಅಂತದ್ದು ನಾಮಿನೇಟ್ ಮಾಡ್ತಾರೆ. ಐಶ್ವರ್ಯ ಅವರು ಅವರು ಪೂರ್ತಿ ಎಪಿಸೋಡು ಅವರ ಎಷ್ಟು ವೀಕ್ಗಳಿರ್ತವೆ ಅಷ್ಟು ವೀಕು ಅವ್ರನ್ನ ಪೂರ್ತಿ ನಾಮಿನೇಟ್ ಮಾಡ್ಬಿಡೋದು ಅವ್ರನ್ನೇ. ಶಿಶಿರು ಎಲ್ಲಿ ನಡ್ಕೊ ಹೋಗ್ತಾರೆ ಅಲ್ಲೇ ನಡ್ಕೊ ಹೋಗಿ, ಶಿಶಿರ್ ದಾರಿನೇ ಫಾಲೋ ಮಾಡ್ಕೊಂತ ಹೋಗ್ತಿದಾರೆ. ಬಿಗ್ ಬಾಸ್ ನ ಫಾಲೋ ಮಾಡ್ತಾ ಇಲ್ಲ ಅವರು, ಬಿಗ್ ಬಾಸ್ ನ ವ್ಯೂವರ್ಸ್ ನ ಫಾಲೋ ಮಾಡ್ತಾ ಇಲ್ಲ, ಶಿಶಿರ್ ಅವ್ರನ್ನ ನೀಟಾಗಿ ಫಾಲೋ ಮಾಡ್ತಿದ್ದಾರೆ. ಹಿಂಗೆ ಫಾಲೋ ಮಾಡ್ತಾ ಇದ್ರೆ ಶಿಶಿರ್ ಅವ್ರನ್ನೇ ಫಾಲೋ ಮಾಡ್ಕೊಂಡು ಶಿಶಿರ್ ಅವರಿಂದನೇ ಹೋಗ್ಬೇಕಾಗುತ್ತೆ, ಅದಂತೂ ಸತ್ಯ. ಬಕೆಟ್ ನೀಟಾಗಿ ಹಿಡಿತಾ ಇದಾರೆ. ಅವ್ರ ಒಪಿನಿಯನ್ ಏನು, ಶಿಶಿರು ಸೂಪರ್ ಗ್ರೇಟು, ಶಿಶಿರ್ನ ಫಾಲೋ ಮಾಡಿದ್ರೆ ಸಾಕು, ಶಿಶಿರ್ ಜೊತೆ ಇದ್ರೆ ಸಾಕು, ನಾನು ಬಿಗ್ ಬಾಸ್ ಟ್ರೋಫಿ ಹೊಡೆದು ಬಿಡ್ಬೋದು ಅಂತ, ಇಲ್ಲ ಫೈನಲ್ಸ್ ವರ್ಗು ಹೋಗ್ಬೋದು ಅನ್ನೋ ಭ್ರಮೇಲಿ ಅವ್ರು ಇರ್ ಇದಾರೆ ಅಂತ ಕಾಣಿಸ್ತಾ ಇದೆ. ನೋಡೋಣ ಏನ್ ಮಾಡ್ತಾರೆ, ಬಕೆಟ್ ಹಿಡ್ಕೊಂಡೆ ಮುಂದೆ ಹೋಗ್ತಾರೆ ಇಲ್ಲ ಚೇಂಜ್ ಆಗ್ತಾರೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಧನ್ರಾಜ್. ಧನ್ರಾಜ್ ಹನುಮಂತು ಹಿಂದೆ ಓಡಾಡೋದ್ ಬಿಟ್ರೆ ಏನಂದ್ರೆ ಏನು ಮಾಡಕ್ ಆಗ್ತಾ ಇಲ್ಲ. ಧನ್ರಾಜ್ ಕೈಲಿ ಇಲ್ಲ ವಾದ ಮಾಡಕ್ ಆಗ್ತಾ ಇಲ್ಲ, ಇಲ್ಲ ಟಾಸ್ಕ್ ಆಡಕ್ ಆಗ್ತಾ ಇಲ್ಲ, ಇಲ್ಲ ಏನಾದ್ರು ಎಂಟರ್ಟೈನ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಹನುಮಂತು ಹೋಗಿರೋದ್ರಿಂದ ಆ ಧನ್ರಾಜ್ಗೆ ಏನೋ ಒಂದ್ ಸ್ವಲ್ಪ ಪಾಯಿಂಟ್ಸ್ಗಳು ಸಿಕ್ತು ಅನ್ನೋದನ್ ಬಿಟ್ರೆ, ಇಲ್ಲ ಅಂದಿದ್ರೆ ಧನ್ರಾಜ್ ಏನಂದ್ರೆ ಏನೂ ಇಲ್ಲ. ಯೂಟ್ಯೂಬಲ್ಲಿ ಅವ್ರ ಅಷ್ಟು ವಿಡಿಯೋಗಳಿದಾವೆ, ಅವರು ವ್ಲಾಗ್ಸ್ ಮಾಡಕ್ಕೆ ಚೆನ್ನಾಗಿದೆ ಅವರ ಟ್ಯಾಲೆಂಟು. ಆದ್ರೆ ಬಿಗ್ ಬಾಸ್ ಮನೇಲಿ ಅವರು ಎಂಟರ್ಟೈನ್ಮೆಂಟ್ ಕೊಡೋ ತರ ಏನೂ ಇಲ್ಲ, ಏನು ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಇದಾರೆ. ಹನುಮಂತು ಇರೋದ್ರಿಂದ ಪರವಾಗಿಲ್ಲ, ಹನುಮಂತು ಇಲ್ದೇನೆ ಹೋಗಿದ್ರೆ ಧನ್ರಾಜ್ ಅವರು ಇಷ್ಟೊತ್ತಿಗೆ ಯಾವತ್ತೋ ಯಾವಾಗ್ಲೂ ಆಚೆಗೆ ಬರ್ಬೇಕಾಗಿತ್ತು. ಸದ್ಯಕ್ಕಂತೂ ಬಿಗ್ ಬಾಸ್ ಮನೆ ಒಳಗಡೆ ಇದಾರೆ. ಸದ್ಯಕ್ಕೆ ನನ್ನ ಒಪಿನಿಯನ್ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಈ ನಾಲ್ಕು ಜನ contestants, ಮೋಕ್ಷಿತಾ ಪೈ ಅವರು ಅಷ್ಟೇ. ನನಗೆ ಮೋಕ್ಷಿತಾ ಪೈ ಅವರು ಸ್ಟಾರ್ಟಿಂಗ್ ಸ್ವಲ್ಪ ಇಷ್ಟ ಆಗ್ತಾ ಇದ್ರು, ಈಗ ಮೋಕ್ಷಿತಾ ಪೈ ಅವರು ಇಷ್ಟ ಆಗ್ತಾ ಇಲ್ಲ. ಭಾರಿ ಹೆವಿ ದುರಂಕಾರ ಮಾಡ್ತಾ ಇದಾರೆ. ನಾ ಏನೋ ಟಾಪ್ ಅಲ್ಲಿ ಇದೀನಿ ಫುಲ್ ಅನ್ನೋ ರೇಂಜಿಗೆ ಬಿಲ್ಡಪ್, ಆ ರೇಂಜಿಗೆ ದುರಾಂಕಾರ ತೋರಿಸ್ತಿದಾರೆ. ನೋಡೋಣ ಎಷ್ಟು ದಿವಸದವರೆಗೆ ಹಿಂಗೆ ಆಡ್ತಾರೆ ಅಂತ. ಮಹಾರಾಣಿ ಬೇರೆ ಆಗ್ಬಿಟ್ಟಿದ್ದಾರೆ ಇವಾಗ. <laughs> ಯಾವಾಗ ಅವು ಸಿಂಹಾಸನದಿಂದ ಕೆಳಗೆ ಇಳಿತಾರೋ ಗೊತ್ತಿಲ್ಲ. ನೋಡೋಣ ಯಾರ್ಯಾರು ಯಾರ್ಯಾರು ಫ್ಯಾನ್ಸ್ ಇದೀರಾ ನೋಡೋಣ, ಕಮೆಂಟ್ ಮಾಡಿ. Thank you so much. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you so much, bye.
Yeah.